ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಹೇಗಿರಬೇಕು ಅರ್ಥಶಾಸ್ತ್ರ, ಹೇಗಿರಬೇಕು ರಾಜಾಡಳಿತ, ತಂತ್ರ, ಪ್ರತಿತಂತ್ರ, ಕಾರ್ಯತಂತ್ರಗಳ ಬಗ್ಗೆ ನಿಖರವಾಗಿ ರೂಪಿಸಿ ನಿರೂಪಿಸಿ ರಚಿಸಿದ್ದ ಮಹಾನ್ ವ್ಯಕ್ತಿ ಈ ಚಾಣಕ್ಯ. ಈತ ರಾಜ್ಯಶಾಸ್ತ್ರ ನಿಪುಣ, ವಿವೇಕಿ, ತಂತ್ರಗಾರಿಕೆ, ಬುದ್ಧಿವಂತಿಕೆ, ಛಲ, ಸಾಹಸಗಳಿಗೆ ಮತ್ತೊಂದು ಹೆಸರೇ ಈ ಚಾಣಕ್ಯ. ಕೌಟಿಲ್ಯ ಎಂದೇ ಪ್ರಸಿದ್ಧನಾದ ಚಾಣಕ್ಯ ಸುಮಾರು ಕ್ರಿಸ್ತಪೂರ್ವ ಮುನ್ನೂರ ಐವತ್ತರಿಂದ ಎರಡ್ನೂರ ಎಂಬತ್ಮೂರರ ಕಾಲಘಟ್ಟದಲ್ಲಿದ್ದ ಪ್ರಾಚೀನ ಭಾರತದ ಅದ್ವಿತೀಯ ಅರ್ಥಶಾಸ್ತ್ರಜ್ಞ. ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಯಲ್ಲಿ ಚಾಣಕ್ಯನ ಪಾತ್ರ ಮಹತ್ವದ್ದು. ವಿಷ್ಣುಗುಪ್ತ ಎಂಬುದು ಚಾಣಕ್ಯನ ನಿಜವಾದ ಹೆಸರು. ಚಣಕನ ಮಗನಾದ್ದರಿಂದ ಚಾಣಕ್ಯನೆಂಬ ಹೆಸರು ಬಂದಿತೆಂದು ಹೇಳಲಾಗುತ್ತದೆ. ವಿಷ್ಣುಗುಪ್ತ ತಕ್ಷಶಿಲೆ ಎಂಬ ಪ್ರಾಂತ್ಯದ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕನಾಗಿದ್ದ. ತಕ್ಷಶಿಲೆ ಅಂದಿನ ಗಾಂಧಾರ ರಾಜ್ಯದಲ್ಲಿತ್ತು. ಗಾಂಧಾರದ ರಾಜ ಅಂಬಿ ಯವನ ಚಕ್ರವರ್ತಿಯಾದ ಅಲೆಕ್ಸಾಂಡರ್ನ ಜೊತೆ ಒಪ್ಪಂದ ಮಾಡಿಕೊಂಡು ಇಡೀ ಭಾರತವನ್ನ ಯವನರ ಕೈಗೊಪ್ಪಿಸಲು ಹೊಂಚು ಹಾಕುತ್ತಾನೆ ಗಾಂಧಾರದ ದೊರೆ ಅಂಬಿ. ಅಲ್ಲಿಂದಲೇ ಪ್ರವರ್ಧಮಾನಕ್ಕೆ ಬರ್ತಾನೆ ಈ ಚಾಣಕ್ಯ. ತನ್ನ ವಿದ್ಯಾರ್ಥಿಗಳ ಬೆಂಬಲದಿಂದ ಆಚಾರ್ಯ ವಿಷ್ಣುಗುಪ್ತನು ಬಂಡೇಳುತ್ತಾನೆ. ಈತನ ಶಿಷ್ಯನೇ ಚಂದ್ರಗುಪ್ತ ಮೌರ್ಯ. ಅಸಾಧಾರಣ ಪ್ರತಿಭಾವಂತ, ಹಿಡಿದ ಕೆಲಸವನ್ನ ಪಟ್ಟು ಹಿಡಿದು ಸಾಧಿಸುವ ಸ್ವಭಾವದವನು, ಸಕಲ ಶಾಸ್ತ್ರ ಪಾರಂಗತ, ಅರ್ಥಶಾಸ್ತ್ರ ಪ್ರವೀಣ, ರಾಜನೀತಿ ವಿಶಾರದ, ಸಾಮ ದಾನ ಭೇದ ದಂಡ ಎಂಬ ಚತುರೋಪಾಯ ಚತುರ್ದೆಯಲ್ಲಿ ತುಂಬಾ ಅನುಭವಿ, ಸೂಕ್ಷ್ಮಮತಿ. ಆತನ ಮನಸ್ಸಿನ ಅಭಿಪ್ರಾಯವನ್ನ ಹೀಗೆಂದು ತಿಳಿಯಲು ಯಾರಿಗೂ ಸಾಧ್ಯವಿರಲಿಲ್ಲ. ಬಹಳ ರಹಸ್ಯವಾಗಿ ಕೆಲಸ ಮಾಡುವವ, ಬಹು ದೂರದ ಆಲೋಚನೆ. ಯಾವ ಕೆಲಸದಲ್ಲಿಯೇ ಆಗಲಿ ಆತ ಇಟ್ಟ ಗುರಿ, ಮಾಡಿದ ಅಂದಾಜು ಎಂದೂ ತಪ್ಪುತ್ತಿರಲಿಲ್ಲ. ಮಹಾತ್ಯಾಗಿ, ಮಹಾ ತಪಸ್ವಿ, ಹೊರನೋಟಕ್ಕೆ ತುಂಬಾ ಕಠಿಣ ಸ್ವಭಾವದವನು, ಅಪಾರ ಲೋಕಾನುಭವವಿದ್ದವನು. ಶತ್ರುಗಳನ್ನ ಸಂಹಾರ ಮಾಡೋದ್ರಲ್ಲಿ ಬಗೆ ಬಗೆಯ ತಂತ್ರಗಳನ್ನ ಸಮಯವನ್ನರಿತು ಎಚ್ಚರಿಕೆಯಿಂದ ಮಾಡುವವನು. ಆತನಿಗೆ ತಿಳಿಯದ ಶಾಸ್ತ್ರವಿಲ್ಲ, ಗೊತ್ತಿಲ್ಲದ ವಿಚಾರವಿಲ್ಲ. ಅದೊಂದು ಪ್ರತಿಭಾಪುಂಜ. ಇದೆಲ್ಲದರ ಸಂಗಮವೇ ಚಾಣಕ್ಯ ತಂತ್ರ. ಇದೇ ಮಾರ್ಗದಿಂದ ನಂದವಂಶವನ್ನ ಸರ್ವನಾಶ ಮಾಡಿ ಚಂದ್ರಗುಪ್ತನಿಗೆ ರಾಜ್ಯವನ್ನ ಕೊಡಿಸಿ ಮೌರ್ಯ ಸಾಮ್ರಾಜ್ಯ ಸ್ಥಾಪಕನಾಗಿ ಮೆರೆದ ಪುಣ್ಯ ಪುರುಷನೇ ಈ ಚಾಣಕ್ಯ. ಚಾಣಕ್ಯನಿಗೆ ಕೌಟಿಲ್ಯ ಎಂದು ಇನ್ನೊಂದು ಹೆಸರಿದೆ. ಈತನ ಪ್ರತಿಭೆಯನ್ನ ತೋರಿಸುವ ಪುಸ್ತಕ ಇಂದು ಉಳಿದಿದೆ. ಅರ್ಥಶಾಸ್ತ್ರ ಎಂದು ಈ ಪುಸ್ತಕದ ಹೆಸರು. ಇದು ಇಂಗ್ಲಿಷ್, ಫ್ರೆಂಚ್, ಜರ್ಮನ್, ರಷ್ಯಾ ಹೀಗೆ ಹಲವು ಭಾಷೆಗಳಿಗೆ ಅನುವಾದವಾಗಿದೆ. ದುರದೃಷ್ಟವೆಂದರೆ ಈತನ ವಿಷಯ ಖಚಿತವಾಗಿ ತಿಳಿಯದಿರೋದು ಬಹು ಸ್ವಲ್ಪ. ಬೇರೆ ಬೇರೆ ಪುಸ್ತಕಗಳಲ್ಲಿ ದೊರೆಯುವ ಅಷ್ಟಿಷ್ಟು ಸಾಮಗ್ರಿಗಳನ್ನೆಲ್ಲ ಸೇರಿಸಿ ನಾವು ಚಾಣಕ್ಯನ ಬಗ್ಗೆ, ಆತನ ಬುದ್ಧಿವಂತಿಕೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಕ್ರಿಸ್ತ ಪೂರ್ವದ ಕಾಲದಲ್ಲೇ ಪ್ರಪಂಚಕ್ಕೆಲ್ಲ ಅರ್ಥಶಾಸ್ತ್ರದ ಅರ್ಥ ತಿಳಿಸಿದ ಹೆಮ್ಮೆಯ ಧೀಮಂತ ನಮ್ಮ ಚಾಣಕ್ಯ. Special bureau, focus Karnataka.